ಹೇಳಿದ್ದು ನಮ್ಮ ಕೇಂದ್ರ ಮಂತ್ರಿಗಳು, ಕಾನೂನು ಮಂತ್ರಿ. ಇವತ್ತು ಅವ್ರು 38 ಲಕ್ಷ ಕ್ಲೇಮ್ ಮಾಡ್ತಾರೆ, ಎಲ್ಲ ರೈತರು ಹೊಲ ಕ್ಲೇಮ್ ಮಾಡ್ತಾ ಇದ್ದಾರೆ. ಯಾರೋ ಪಾಪ ರೈತರು ಹಳ್ಳಿ ಒಳಗೆ ಎಲ್ಲರೂ ಅಣ್ತಂಬರಂಗೆ ಇರ್ಬೇಕಂತ ಏನು ಮಾಡ್ಯಾರ, ಒಂದೊಂದು ಹಳ್ಳ್ಯಾಗ ಆಯ್ತಪ್ಪ ಒಂದು 10 ಗುಂಟೆ ತಗೋ, ಇಲ್ಲೇ ನಮಾಜ್ ಮಾಡು, ಆಯ್ತಪ್ಪ ನಿಮ್ಮ ಕಬ್ರಸ್ತಾನ ಇಲ್ಲಲ್ಲ ಇದೊಂದು 11 ಗುಂಟೆ ತಗೋ, ಹಿಂಗೆ ನಮ್ಮ ರೈತರ ಪಾಪ ಏನು ಮಾಡ್ಯಾರ. ನಮ್ಮ ಹಿಂದೂಗಳಿಗೆ ಅದೊಂದು ಮುಗ್ಧತೆ ಐತಿ. ಅವ್ರು ಏನು ಕೊಟ್ಟಾರಲ್ಲ, ಈಗ ಇಡೀ ಆ ಸರ್ವೆ ನಂಬರ್ನೇ Waqf ಆಗೈತಿ. ಈಗ ಅವರು ಆ ರೈತರು ಅವ್ರ ಮುತ್ತೆ ಕೊಟ್ಟಿರ್ತಾನೆ. ಈಗ ಪಾಪ ಹೋಗಿ ಕೇಳಿದ್ರೆ ಇಲ್ಲ ನಮ್ಮದು ಅಲ್ಲಂದೈತಿ ಜಾಗ ಐತೆ ಹೇಳ್ತಾರೆ ಅವ್ರು. ಅದಕ್ಕೆ ನಮ್ಮ ಹಿಂದೂಗಳಿಗೂ ಬುದ್ಧಿ ಬರಬೇಕಿನ ಮ್ಯಾಗ ಅವ್ರಿಗೇನೋ ಜಮೀನಾಗಲಿ, ಅವರು ಗುಡಿ ರೊಕ್ಕ ತೊಗೊಂಡು ಅವ್ರ ಕಡೆ ದೇಣಿಗೆ ರೊಕ್ಕ ತೊಗೊಂಡು ಏನಾರು ಮಾಡಿದ್ರೆ ಆ ಗುಡಿನೂ ಅವ್ರದ್ದೇ ಆಗ್ತೈತಿ. ಈಗ ಮೊನ್ನೆ ತೇರದಾಳದ ಎಲ್ಲ ಚಾನಲ್ದಾಗ ಹೊತ್ತು ಯತ್ನಾಳ್ರು ಅರ್ಧಕ್ಕೆ ಭಾಷಣ ಬಿಟ್ಟು ಹೋದ್ರು. ಯಾಕೆ ಬಿಟ್ಟು ಹೋದೆ? ನಾ ಏನಾರು ಹಾಗೆ ನಿಂತಿದ್ದಂದ್ರೆ ಅವರಿಬ್ಬರದ್ದು ಎಲುಬು ಮುರಿತಿದ್ರು ಜನ ಅಲ್ಲಿ, ಅಷ್ಟು ನಮ್ಮ ಜನ ಇದ್ದರು. ಎದಕ್ಕೆ ಅವರು ವಿರೋಧ ಮಾಡಿದ್ರು? ಆ ಅಲ್ಲಂ ಪ್ರಭು ಗುಡಿಗೆ 6 ಲಕ್ಷ ರೂಪಾಯಿ ಕೊಟ್ಟಾರ ಮುಸ್ಲಿಮರು. ಅದಕ್ಕೇನು ಮಾತಾಡ್ಬಾರ್ದು, ನಾವು ಎಲ್ಲರೂ ಅಣ್ಣ ತಮ್ಮರು. ಅಣ್ಣ ತಮ್ಮರನ್ನು ಭಾವನೆ ಅಂಬೇಡ್ಕರ್ ಅವ್ರು ಹೇಳ್ಯಾರ, ಇಸ್ಲಾಮ್ದಾಗ ಮತ್ತೊಂದು ಧರ್ಮದವ್ರು ಅಣ್ಣ ತಮ್ಮರಂಗಿರುವ ಅನ್ನುವಂಥ ಶಬ್ದ ಇಲ್ಲ, ನೀವೆಲ್ಲ ಕಾಪಿರುತ್ತೆ. ಯಾರು ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ. ಅದು ಇದು ಸತ್ಯ ಆಗಲ್ಲ.
ಸರ್, ಈಗ ಅಲ್ಲಿ ತೇರದಾಳಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ ಸರ್.
ಯಾರೀ
ಅಲ್ಲಿ ತೇರದಾಳ ಭಾಷಣದಲ್ಲಿ ರಾಜಕಾರಣ ಪ್ರಸ್ತಾಪ ಮಾಡಿದ್ರು ಅಂತ.
ಅದು? ರಾಜಕಾರಣ ಏನ್ರಿ ವಕಪ್ಪದ್ದು? ವಕಪ್ಪದು ರಾಜಕಾರಣ ರೀ? ಹೇಳ್ರಿ ನೋಡೋಣ. ಅಲ್ಲಿ 1500 ಎಕರೆ ರೈತರು ಹೊಲ ಹೋಗೈತಿ, ಅದು ರಾಜಕಾರಣ ರೀ? ಅವ ಯಾವ ಮಾತಾಡ್ಯಾನಲ್ಲ ಅಯೋಗ್ಯ, ಅವ್ರ ಸಮಾಜದವ್ರದ್ದೇ 1500 ಎಕರೆ ಹೋಗೈತಿ. ಅವ್ರ ಹಿಂದ್ರಗಡೆ ನನಗೆ ಮನವಿ ಪತ್ರ ಕೊಟ್ಟರು. ರಾಜಕಾರಣಿ ಮಾತಾಡೀವಿ, ಅಲ್ಲೇನ ನಾವೇನೋ ಸಿದ್ದರಾಮಯ್ಯ ಬೈದೀವಿ, ಸೋನಿಯಾ ಗಾಂಧಿ ಬೈದೀವಿ ಅಲ್ರಿ. ನಮ್ಮ ರೈತರ ಪರವಾಗಿ ಅಲ್ಲಿ ಧರ್ಮದ ಇದ್ರಾಗ ಮಠಗಳೇ ಹೋಗ್ಯಾವಲ್ಲ, ಈಗ ಏನು ಮಾಡ್ತಾರತ್ತೆ? ನಮ್ಮ ಬಿಜಾಪುರ್ನಾಗ 2-3 ಮಠ, ಒಂದು ವಿರಕ್ತ ಮಠ ಸಿಂದಗ್ಯಾಗ Waqf ಆಗೈತಿ, ಒಂದು ಶಂಕರ ಮಠ ಆತು ಯರಗಲ್ ಬೀಕದ Waqf ಆಗೈತಿ, ಒಂದು ತಾಂಡೆ ಬಿದರ್ನಾಗ ಒಂದು ತಾಂಡ ರಾಮನಗರ ತಾಂಡ ತೇನೋ ಐತಿ, ಅದು ಪೂರ್ತಿ Waqf, ಇಡೀ ತಾಂಡನೇ Waqf. ಒಂದು ಯಾವುದೋ ಚಟ್ನಳ್ಳಿ ಯಾವುದೋ ಒಂದು ಊರೈತಿ, ಸುಮಾರು 1600 ಎಕರೆ Waqf ಮಾಡ್ಯಾರ ಆ ಇಡೀ ಊರೇ. ನಮ್ಮಲ್ಲಿ ಒಂದು ಪಡಗಾನೂರು ಐತಿ. ಮತ್ತು ಇನ್ನು ನೋಡ್ರಿ ಮಠಾಧೀಶರದು ದೇವಸ್ಥಾನಗಳು ಅವ್ರಿಗೆ ಹೇಳಿದೆ ಅಲ್ಲಮ ಪ್ರಭು ಅಂದ್ರೆ ಅವ್ರ ಮುಂದೆ ಒಂದು ಈಗ ಒಬ್ಬ ಮೌಲ್ವಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಏನು ಯಾವುದದು ಬದ್ರಿನಾಥ, ಅದು ಬದ್ರಿನಾಥದ ಅಲ್ಲ, ಬದ್ರುದ್ದೀನ್ ಶಾನ್ ಸಮಾಧಿ ಇತ್ತು, ಅದ್ರ ಮ್ಯಾಗ ಇವ್ರು ಹಿಂದೂಗಳು ಗುಡಿ ಕಟ್ಟಾರ್ತದ. ಈಗ ಅವ್ರಿಗೆ ಅಲ್ಲಮ ಪ್ರಭು ಗುಡಿ ಅವ್ರಿಗೆ ಹೇಳೀನಿ, ಒಂದಿಲ್ಲ ಒಂದು ದಿವಸ ಅವ್ರು ಏನತ್ತಾರ, ಅಲ್ಲಮ ಅಂದ್ರೆ ಅಲ್ಲಾಕ ಮಸೀದ್, ಅದು ಅಲ್ಲಮ ಪ್ರಭು ಮಾಡ್ಯಾರ ತಳಿ ಅದನ್ನು ಕೆಳ ಮಾಡ್ತಾರೆ. ಅವಾಗ ಅಂಟಿ ನೋಡ್ರಿ 10 ಎಟ್ರಿ 15 ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ಮ ಹಿಂದೂಗಳು ಗುಡಿ ಕಟ್ಟಾರ. ಅದ್ರ ನಮ್ಮ ಜಗದೀಶ್ ಗುರುಗುಂಟಿ ಅವ್ರು ನಮ್ಮ MLA ಅವರು ಸುಮಾರು 7-8 ಕೋಟಿ ರೂಪಾಯಿ ಕೊಟ್ಟಾರ ದಾನ. ಬರೀ ಈಗ 6 ಲಕ್ಷ ಇವ್ರು ತೊಗೊಂಡಾರಲ್ಲ ಅಯೋಗ್ಯರು, 6 ಲಕ್ಷದಾಗ ಅಲ್ಲಿ ಹೊಡೆದು ಪೆಂಡಾಲ್ ಬಾಡಿಗೆ ಸಹಿತ ಆಗೋದಿಲ್ಲ. 25 ಲಕ್ಷ ರೂಪಾಯಿ ಪೆಂಡಾಲ್ ಹೊಡೆದಾರ. ಆ 6 ಲಕ್ಷದ ಸಲುವಾಗಿ ಇವರು ಜಿಗಿದಾಡ್ತಾರೆ. ಮುಂದೆ ಹೋದ್ರು ಹೋಗ್ತೈತೆ, ನಮಗೇನು ಮಾಡೋದು ರೀ? ನಮ್ಮ ಜೋಡ ಯಾರು ಅದಾರ ಹಿಂದೂಗಳು ಬರೀ, ಇಲ್ಲಪ್ಪ ನೀವು ನಾವು ಸಾಬ್ರ ಜೋಡ ಇರ್ತೇವೆ ಹೊಯ್ಕೊತ ಹೋಗತ್ತೀವಿ.
ಸರ್, ಈಗ ಶಾಸಕರ ಖರೀದಿ ವಿಚಾರ ಜೋರಾಗಿ.
ಆ ಸಿದ್ದರಾಮಯ್ಯವ್ರ ಬಳಿ ಪ್ರೂಫ್ ಏನದಾವು? ಏನಾರ ಐತ್ರೆ? 50 ಕೋಟಿ ರೂಪಾಯಿ ಎಕ್ಸ್ ಅನ್ನೋ ಅಂತ MLA ಕೇಳ್ಯಾರ, ರೆಕಾರ್ಡಿಂಗ್ ಐತೆ. ಜೈಲಿಗೆ ಹಾಕಿರೋ ಅವ್ರನ್ನೆಲ್ಲ. ನಮಗೆ ಈ ಸರ್ಕಾರದಾಗಿರೋ MLAಗಳು ಬೇಕಾಗಿಲ್ಲ, ಮಂತ್ರಿಗಳು ಬೇಕಾಗಿಲ್ಲ. ಇವ್ರು ತೊಗೊಂಡು ನಾವು ಸರ್ಕಾರ ಮಾಡಿದ್ರೆ ಈಗ BJP ಇವತ್ತೇ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಪತನಾಗಿ ವಿಸರ್ಜನೆ ಆದ್ರೆ 150 ಸೀಟ್ BJP ಬರ್ತವೆ. ನಾವ್ಯಾಕೆ ಅದನ್ನು ಹೋಗಿ ಆ ಹಲ್ಕ ಕೆಲಸ ಮಾಡೋದು ಅಂತ ನಾವಂತೂ ಒಪ್ಪೋದೇ ಇಲ್ಲ. ನಾವು ಹೇಳಿಬಿಟ್ಟು ನಮ್ಮ ಸೆಂಟ್ರಲ್ದವ್ರಿಗೆ, ನೀವು ಯಾವ ಕಾಲಕ್ಕೂ ಆಪ್ರೇಷನ್ ಮಾಡ್ತೀನಿ ಅದು ಏನೂ ಬೇಡ, ನಾವು ವಿರೋಧ ಪಕ್ಷ ಆಗಿ ಪ್ರಾಮಾಣಿಕವಾಗಿ ಜನರ ಪರವಾಗಿ ಹೋರಾಟ ಮಾಡ್ತೀವಿ. ಜನ ಏನೋ 3 ವರ್ಷ ನಮಗೇನು ಗಡ್ಬಡಿ ಇಲ್ಲ. ಯಾವ ಮುಖ್ಯಮಂತ್ರಿ ಆಗ್ಬೇಕು BJP ಅವನಿಗೆ ಗಡ್ಬಡಿ ಐತಿ, ನಮಗಿಲ್ಲ. ನಾವು ಏನೋ MLA ಆಗಿನೇ ನಮ್ಮನ್ನಂತರೂ ಮಾಡೇ ಇಲ್ಲ, ನಾವು ಯಡಿಯೂರಪ್ಪನೂ ಮಾಡಿಲ್ಲ, ಬೊಮ್ಮಾಯಿನೂ ಮಾಡಿಲ್ಲ. ಇಬ್ಬರು ನಾಟಕ ಕಂಪ್ನಿ ಮಾಡಿದ್ರೆ ನಾನು ದೊಡ್ಡ ನಾವು ಈ ಮೀಸಲಾತಿ ಅಟ್ಟೆ ಬೇಡದೆ ಬೊಮ್ಮಾಯಿಗಾದರೂ ಬೊಮ್ಮಾಯಿನೂ ಹೇಳ್ತಿದ್ದು ನನಗೆ, ಒಳಕರ್ ಗೌಡ್ರ ನಿಮ್ಮನ್ನ ಮಂತ್ರಿ ಮಾಡ್ತೀನಿ. ಏ ಬ್ಯಾಡ ಹೋ ಮಾರಾಯ, ಈ ಪಂಚಮಸಾಲಿ ಕೂಡ ಅಟ್ಟೆ. ನಾ ಹಿಂಗೆ ಬಂದೀನಿ. ನಾವಂತರೂ ಒಪ್ಪಿಗೆ ಇಲ್ಲ, ಆಪರೇಷನ್ ಕಮಲಕ್ಕೆ ಒಪ್ಪಿಗೆ ಇಲ್ಲ. ಸಿದ್ದರಾಮಯ್ಯ ಬಲ್ಲಿ ಏನಾದರೂ ದಮ್ ತಾಕತ್ತಿದ್ರೆ ಪ್ರೂವ್ ಕೊಡಲಿ, ಜೈಲಿಗೆ ಹಾಕು. ನೀ ಮುಖ್ಯಮಂತ್ರಿ ಇದ್ದೀರಿ, ಜೈಲಿಗೆ ಹಾಕ್ರಪ್ಪ, ಕೇಸ್ ಹಾಕ್ರಿ, ಅದಕ್ಕೇನು SIT ನೇಮಿಸ್ರಿ, CBI ಕೊಡ್ರಿ. ಕೊಡ್ತೀರಲ್ಲ ನೀವು CBIಗೆ? ನಾವು ರೊಕ್ಕ ಯಾರನ್ನೋ ಖರೀದಿ ಮಾಡ್ಲಿಕ್ಕೆ ರೊಕ್ಕ ಕೇಳಿ ಅಂದ್ರೆ ಕೊಡ್ರಿ. ಅದನ್ನೇನೋ ಕೊಡೋದಿಲ್ಲ ರೀ, ಬರೀ ಸುಮ್ಮನೆ ಸಿದ್ದರಾಮಯ್ಯವರು ಅನ್ಸಿದ್ದು ಯಾರಿಗಂದ್ರೆ DK Shivakumar. ನನ್ನ ತಂಟೆಗೆ ಬಂದರೆ ಹುಷಾರು ತಂದಿದ್ದು ಅಲ್ಲೇ ಮಗ್ಳು ಕೂತವನಿಗೆ. ಇದು BJPಗಲ್ಲ.
ಇನ್ನೊಂದು ಬ್ಲಾಕ್ ರಾಜಕಾರಣ ಮಾಡ್ತಾರೆ CM.
ಮತ್ತು ಸಿದ್ದರಾಮಯ್ಯ ಪಾಪ ಮಾಡ್ಬೇಕಲ್ರಿ, ನಾವು ಏನು ಮಾಡ್ಬೇಕು? ಮೂಡ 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 ಥರ ಆ ಸಿದ್ದರಾಮಯ್ಯ ಹಂಗೆ ಅದಾರ. ಮೂಡಾದ CBI ಕೊಟ್ರಿ ಎಲ್ಲ ಅಪ್ಪಗಳು ಹೊರಗೆ ಬರ್ತಾರೆ, ಎಲ್ಲ ಪಾರ್ಟಿಗೂ ಕಳ್ರ ಅದಾರ, ಎಲ್ಲರಲ್ಲಿ ಸೈಟ್ ತೊಗೊಂಡವ್ರು ಅದಾರ. ಯಾರು ಸತ್ಯ ಹರಿಶ್ಚಂದ್ರನ ಎರಡನೇ ಸಂತತಿ ಯಾರೂ ಇಲ್ಲ ಅಲ್ಲಿ. ಅಲ್ಲಿ ಎಲ್ಲ ಪಾರ್ಟಿಯಾಗೂ ಸೈಟ್ ತೊಗೊಂಡಾರ, ಸಿದ್ದರಾಮಯ್ಯ ಒಬ್ಬರೇ ತೊಗೊಂಡಿಲ್ಲ. ಇದನ್ನು ತಲೆಯಾಗಿಟ್ಟುಕೋರಿ.
BJP ಅವ್ರದ್ದು.
ನಾ ಎಲ್ಲ ಪಾರ್ಟಿ ಅಂದ್ರೆ BJP ಏನು ಬೇರೆ ಇರ್ತತೇನು?